Hi friends, welcome back to P V YouTube vlog. And ಇವತ್ತು ನಾನು ಮಾಡ್ತಿರ್ತಕ್ಕಂಥ ವಿಡಿಯೋ ಅಂದರೆ ಚಿಕನ್ ಕಬಾಬ್ ಮಾಡಬೇಕು ಅಂದ್ಬಿಟ್ಟು ನ್ಯೂ ಇಯರ್ ಪ್ರಯುಕ್ತ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ನನ್ನ ಮಕ್ಕಳು ಪುದೀನ ಕಬಾಬು ಅಂದ್ಬಿಟ್ಟು ನನ್ನ ಮಗ ಚಿಕ್ಕೋನು ಮಾಡಮ್ಮ ಅಂದ್ಬಿಟ್ಟು ಒಂದು ಮಸಾಲ ತಂದಿದ್ದ. ಆ ಮಸಾಲ ಆ್ಯಡ್ ಮಾಡಿದ ಮೇಲೆ ನನಗಂತಿರೋದು ಇದು ಜಾಸ್ತಿ ಕಲರ್ ಆ್ಯಡ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಇದು ಆರೋಗ್ಯಕ್ಕೆ ಒಳ್ಳೆಯದಾ ಅಲ್ವಾ ಅಂತ ನನಗೆ ಗೊತ್ತಿಲ್ಲ. ಏನೋ ಪುದೀನ ಮಸಾಲ ಅಲ್ವಾ ಅಂದ್ಬಿಟ್ಟು ನಾನು ಹಾಕ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ ಚಿಕನ್ ಕಲಸಿದ ಮೇಲೆ ಈ ಬಟಾಣಿ ಕಲರ್ ಹಾಕ್ದಾಗ ಆಗಿರುತ್ತೆ ಗೊತ್ತಾ, ಗ್ರೀನ್ ಗ್ರೀನ್ ಥರ, ಆ ಥರ ಆಗ್ ಆ ಥರ ಆಗಿದೆ. ನೋಡ್ತಿರ್ಬೋದು ನೀವು. ಯಾವುದೇ ಮಸಾಲ ಕಲಸಿದ್ರು ನಮಗೆ ಇಷ್ಟೊಂದು ಗ್ರೀನ್ ಗ್ರೀನ್ ಅಲ್ಲಲ್ಲೇ ಗ್ರೀನ್ ನೋಡಿ ಈ ರೀತಿ ಎಲ್ಲ ಕಬಾಬ್ ಏನಿದೆ ಯಾವುದೇ ಕಲರು ಆ್ಯಡ್ ಆಗ್ತಾ ಹೋಗಲ್ಲ. ಬಟ್ ಇದರಲ್ಲಿ ಆ್ಯಡ್ ಆಗಿರೋದನ್ನ ನೋಡ್ತಾ ಇದ್ದೆ ನನಗೆ ಇದರಲ್ಲಿ ಕಲರ್ ಆ್ಯಡ್ ಮಾಡಿದ್ದಾರೆ ಅಂದರೆ ಕೆಮಿಕಲ್ಸ್ ಕಲರ್ ಆ ರೀತಿ ಏನಾದರೂ ಆ್ಯಡ್ ಮಾಡಿದ್ದಾರಾ ಅನ್ನೋದು ಒಂದು ಡೌಟ್ ಇದೆ. ಪ್ಲೀಸ್ ಯಾರಾದರೂ ಚೆಕ್ ಮಾಡೋರು ಇದ್ದರೆ ಇದನ್ನು ಒಂದು ಸಲ ಅದು ಚೆಕ್ ಮಾಡಿಬಿಟ್ಟು ತೋರಿಸಿ. ಯಾಕಂದರೆ ನನಗೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಕಲರ್ ಆ್ಯಡ್ ಮಾಡ್ತಾರೆ, ಕಲರ್ ಹಾಕ್ತಾರೆ ಅನ್ನೋದು ಒಂದು ಗೊತ್ತು. ಬಟ್ ಅದು ತೆಗೆದ್ರೆ ಯಾವ ರೀತಿ ಚೆಕ್ ಮಾಡಿಸೋದು ಏನು ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲದೆ ಇರೋದ್ರಿಂದ ಇದೊಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬಟ್ ಆ ಪೌಡ್ರು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ಯಾವುದು ಅಂದ್ಬಿಟ್ಟು ನೋಡಿ. ಪುದೀನ ಕಬಾಬ್ ಮಸಾಲ ಅಂದ್ಬಿಟ್ಟು ತಂದಿದ್ದಾನೆ, ಏನೋ ಹಳ್ಳಿ ಮಸಾಲ ಅಂತೆ. ನಾವೇನೋ ಹತ್ತು ರೂಪಾಯಿ ಕೊಟ್ಟು ತಂದ್ಬಿಟ್ಟು ತಿಂದ್ಬಿಡ್ತೀವಿ. ಮಸ್ ಯಾವಾಗಲೂ ತರ್ತಿದ್ದಿದ್ದು ತೇಜು. ತೇಜುದ್ರಲ್ಲಿ ಆಲ್ಮೋಸ್ಟ್ ನಮಗೆ ಯಾವುದೇ ರೀತಿ ಕೆಮಿಕಲ್ಸು ಇರಲ್ಲ ಅನ್ನೋದು ನನಗೆ, ಯಾಕಂದರೆ ಕಲಸೋ ರೀತಿಯಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. ಕಲರು ಜಾಸ್ತಿ ಇರೋದಿಲ್ಲ. ಮಾಮೂಲಿ ನಮ್ಮ ಮನೇಲಿ ಪೌಡ್ರ್ ಹಾಕಿ ಯಾವ ರೀತಿ ಮಾಡಿದ್ರೆ, ಹಸಿಟ್ಟುಗಳ್ನೆಲ್ಲ ಹಾಕಿ ಮಾಡಿದ್ರೆ ಇರುತ್ತೋ ಆ ರೀತಿಯೇ ಇರುತ್ತೆ. ಬಟ್ ಇದರಲ್ಲಿ ಚಿಕನ್ ನೋಡ್ತಾ ಇರ್ಬೋದು ನಾವು ನೋಡಿ, ಈ ರೀತಿ ಕಲರ್ ಫೋಟೋಗೆ ತೆಗ್ದಿರ್ತಾರೆ. ಆದರೆ ಇಲ್ಲಿ ಕಲರ್ ಬಂದಿರೋದು ನೋಡಿದ್ರೆ ನನಗೆ ಒಂಥರ ಮಕ್ಕಳಿಗೆ ಯಾವ ರೀತಿ ತಿನ್ಸೋದಕ್ಕೆ ಕೊಡೋದು ಅನ್ನೋದೇ ಬೇಜಾರಾಗುತ್ತೆ. ಯಾರಿಗಾದರೂ ಇದನ್ನ ಚೆಕ್ಕಿಂಗ್ಗೆ ಕೊಟ್ಬಿಟ್ಟು ಮಾಡಿಸೋರಿದ್ರೆ ದಯವಿಟ್ಟು ಮಾಡಿಸಿ ಒಂದು ವೀಡಿಯೋ ಮಾಡಾಕಿ. ಯಾಕಂದರೆ ಮತ್ತೆ ಇದೇ ರೀತಿ ಮಕ್ಳುಗಳೇ ತಿನ್ನೋದು ಜಾಸ್ತಿ. ಮಕ್ಕಳು ಏನಂದರೆ ಕಲರಿಗೆ ಆಸೆ ಬೀಳೋದು ಜಾಸ್ತಿ. ಅಮ್ಮ ಕಲರ್ ಚೆನ್ನಾಗಿರುತ್ತೆ, ಈ ಕಲರ್ ಚೆನ್ನಾಗಿರುತ್ತೆ, ಮಾಡಿ ಮಾಡಿ ಅಂದ್ಬಿಟ್ಟು ಮಾಡಿಸ್ತಾರೆ. ಹಾಗಾಗಿ ಇವತ್ತು ಅವನು ಹೇಳಿದ್ದು, ಅಮ್ಮ ಪುದೀನ ಕಬಾಬ್ದು ಮಸಾಲ ತರ್ತೀನಿ ಮಾಡಮ್ಮ ಅಂದ್ಬಿಟ್ಟು ಹೇಳಿದ. ಸರಿ ತಗೊಮ್ಮ ಅಂತ ಹೇಳಿದೆ. ಬಟ್ ನೋಡಿ ಇದು ಕಲರ್ ನೋಡಿದ್ರೆ ಏನೋ ಒಂಥರ ಇಷ್ಟ ಆಗ್ತಾಯಿಲ್ಲ. ನಾ ಹೆಂಗೆ ಮಾಡೋದು, ಮಾಮೂಲಿ ಏನೋ ತಿನ್ನಿಸ್ತೀವಿ, ಇವಾಗ ಮಾಡಿರೋದು ತಂದಿರೋದ್ರಿಂದ ಬಿಸಾಕೋದು ಹೇಗೆ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಬಟ್ ಇದನ್ನು ದಯವಿಟ್ಟು ಯಾರಿಗಾದರೂ ಇದನ್ನು ಚೆಕ್ಕಿಂಗ್ ಮಾಡೋರು ಇರ್ತಾರಲ್ಲ, ದಯವಿಟ್ಟು ಅವ್ರ ಬಗ್ಗೆ ನನಗದು ಅದು ಯಾರು ಅಂದ್ಬಿಟ್ಟು ಹೇಳೋಕ್ಕೆ ಬಾಯಿಗೆ ಬರ್ತಾಯಿಲ್ಲ, ಅವ್ರು ಯಾರು ಚೆಕ್ ಮಾಡೋರು ಅಂದ್ಬಿಟ್ಟು ಸಾರಿ. ದಯವಿಟ್ಟು ಇದೊಂದು ವೀಡಿಯೋನ ನೋಡಿಬಿಟ್ಟು ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಲಿ. ಯಾಕಂದರೆ ಈ ರೀತಿ ಕಲರ್ನ ತಿಂದರೆ ಮಕ್ಕಳ ಆರೋಗ್ಯಕ್ಕೆ ತುಂಬಾ ಹಾನಿಕರ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಏನೋ ಇವರು ಹತ್ತು ರೂಪಾಯಿಗೋಸ್ಕರ ಈ ರೀತಿ ಮಾಡ್ತಾರೆ. ಬರೀ ಪೌಡ್ರ್ ಹಾಕಿ ಮಾಡೋದಾದರೆ ನಮ್ಗೆ ಯಾವುದೇ ರೀತಿ ತಲೆನೋವು ಇರೋದಿಲ್ಲ, ಆರಾಮಾಗಿ ಮಾಡ್ಕೊಂಬಿಡ್ತೀವಿ. ಹೇಗಿದ್ದರೂ ಓಕೆ, ನಮಗೆ ಕಲರ್ ಬೇಕು ಅನ್ನೋದಿಲ್ಲ. ನೋಡ್ತಾ ಇದ್ದೀರಾ ನೀವು ಇಷ್ಟು ಕೆಮಿಕಲ್ಸ್ನ, ಅಂದರೆ ಕೆಮಿಕಲ್ಸು ಅಥವಾ ಕಲರ ಗೊತ್ತಿಲ್ಲ ನನಗಿದು. ಆದರೆ ಇದು ಆಗಿರೋದು ಅಲ್ಲಲ್ಲೇ ಅಲ್ಲಲ್ಲೇ ಕಲರ್ ಆಗ್ತಿ ಆಗಿರೋದನ್ನ ನೋಡ್ತಾ ಇದ್ದರೆ ನನಗೆ ಇದು ಮಾಡೋದು ಹೇಗಪ್ಪ ಅನ್ನೋದೊಂದು, ಹೆಂಗೆ ತಿನ್ನೋದು ಅನ್ನೋದು ಒಂದು ಮನ್ಸಿಗೆ ಜಾಸ್ತಿ ಇದಾಗ್ತಿದೆ. ಮತ್ತು ಎಂದು ನಾನು ಮತ್ತೆ ಇದನ್ನಂತೂ ತರ್ಸೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಈಗ ನೋಡಿದ್ನ ಆಯ್ತಲ್ಲ, ಆಲ್ಮೋಸ್ಟ್ ನಾವು ಜಾಸ್ತಿ ಮಾಡೋಕ್ಕೆ ಹೋಗಿ ಮಾಡ್ಕೊಳ್ಳೋದು ತೇಜು ಕಬಾಬು ಇಲ್ಲ ಬೆಳ್ಳುಳ್ಳಿ ಕಬಾಬು ನಮಗೆ ತುಂಬ ಈಸಿ ಆಗಿರೋದು. ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲದೇ ಮಾಡ್ತಕ್ಕಂಥದ್ದು ಬೆಳ್ಳುಳ್ಳಿ ಕಬಾಬು ಆರಾಮಾಗಿ ಮಾಡ್ಕೊಬೋದು. ಇನ್ನು ಯಾವುದೇ ಪುದೀನ ಕಬಾಬು ನಾವೇ ಗ್ರೇವಿ ಮಾಡ್ಕೊಂಡು ಮಾಡ್ಕೊತೀವಲ್ಲ, ಅದಕ್ಕೆ ಯಾವುದೇ ರೀತಿ ಕಲರ್ಗಳ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾವೇನಾದರೂ ಆ್ಯಡ್ ಮಾಡಬೇಕು ಅಂದರೆ ಓನ್ಲಿ ಮಾಡ್ತಕ್ಕಂಥದ್ದು ಕಲರು ಅರಿಶಿನ, ಯಾಕಂದರೆ ಅದು ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟೇ ಮಾಡ್ತೀವಿ. ಬಟ್ ಇದರಲ್ಲಿ ಈ ರೀತಿ ಕಲರ್ ಕಲರ್ ಆಗಿರೋದು ನೋಡಿದ್ರೆ ತುಂಬಾ ಇರಿಟೇಷನ್ ಆಗ್ತಾಯಿದೆ. ದಯವಿಟ್ಟು ವೀಡಿಯೋನ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಮಾಡಿ ಅಂದ್ಬಿಟ್ಟು ನಿಮ್ಮಲ್ಲಿ ಎಲ್ಲ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಮಕ್ಳಿಗೆ ಕೊಡೋದೇ ತುಂಬ ಬೇಜಾರಾಗ್ತಿದೆ, ಇದು ನೋಡಿದ್ರೇ ಮಾಡೋದಕ್ಕೆ ಮನಸ್ಸು ಬರ್ತಿಲ್ಲ. ಅದು ಇನ್ನೇನು ಪ್ರಯುಕ್ತ ಹೊಸ ವರ್ಷದ್ದು ಇದರಿಂದ ತಂದುಬಿಟ್ಟಿದ್ದಾರೆ, ಇವಾಗ ಅವ್ರು ಮಾಡಿಕೊಡ್ಲಿಲ್ಲ ಅಂದರೆ ಇದು ಮಾಡ್ತಾರೆ. ಮಕ್ಳುಗಳು ಜಾಸ್ತಿ ಇಷ್ಟಪಡೋದು ಕಲರು ಕಲರು ಕಲರ್ ಅಂದ್ಬಿಟ್ಟು. ಈ ಕಲರಿಗೆ ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ಹೇಗೆ? ಈ ಕಲರ್ ನೋಡಿಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋದಾ? ಯಾವ ರೀತಿ ಕೆಮಿಕಲ್ಸ್ ಇರುತ್ತೋ, ಯಾವ ರೀತಿ ಇರುತ್ತೋ ನನಗಂತೂ ಗೊತ್ತಿಲ್ಲ. ನೋಡಿ, ದಯವಿಟ್ಟು ಆರೋಗ್ಯ ಇಲಾಖೆಗೆ ಯಾರಾದರೂ ಗಮನಕ್ಕೆ ತನ್ನಿ. ಇರ್ತಾರಲ್ಲ ಅದರಲ್ಲಿ ಸರ್ಚಿಂಗ್ ಮಾಡೋರು ಅವರು ಆರೋಗ್ಯ ಇಲಾಖೆಯಿಂದ, ಅವರಾದರೂ ನೋಡ್ ನೋಡಿದ್ರೆ ಇದು ಒಂದು ವೀಡಿಯೋನ, ಇದು ಒಳ್ಳೇದಲ್ವ ಅಂದ್ಬಿಟ್ಟು ಬೇಕಾದ್ರೆ ಬ್ಯಾನ್ ಮಾಡಿದ್ರೆ ಎಷ್ಟೋ ಜನಕ್ಕೆ ಹೆಲ್ದಿ ಫುಡ್ಗಳನ್ನ ತಿನ್ನೋದಕ್ಕೆ ಅವಶ್ಯಕ ಅವಶ್ಯ ಆಗುತ್ತೆ.
ದಯವಿಟ್ಟು ವಿಡಿಯೋನ ಹೆಚ್ಚು ಜನಕ್ಕೆ ರೀಚ್ ಮಾಡಿ, ವಿಡಿಯೋ ರೀಚ್ ಮಾಡಿ ರೀಚ್ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ ಅಂದ್ಕೊಬೇಡಿ. ಯಾಕಂದರೆ ಇಲ್ಲಿ ಆಗ್ತಿರ್ತಕ್ಕಂಥ ಕೆಮಿಕಲ್ಸ್ ಇಲ್ಲಿ ಆಗಿರೋದನ್ನ ನೋಡಿದ್ರೆ ಇದು ನನಗಂತೂ ಕಲರ್ ಅಂತ ಅನಿಸ್ತಾ ಇಲ್ಲ, ಯಾವುದೇ ರೀತಿ ಕೆಮಿಕಲ್ಸ್ ಕಲರ್ ಇರಬೇಕು ಅಂತ ಅನಿಸುತ್ತೆ. ಬಟ್ ಅದ್ರ ಬಗ್ಗೆ ನನಗೆ ಯಾವುದೇ ರೀತಿ ಮಾಹಿತಿ ಇಲ್ಲ, ಅದೇ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನೋಡಿ ನೀವೇ ನೀವೇ ನೋಡ್ತಾ ಇರ್ಬೋದು ಚಿಕನ್ನು ಇಲ್ಲಿ ಇಲ್ಲಿ ಯಾವ್ಯಾವ ರೀತಿ ಗ್ರೀನ್ ಗ್ರೀನ್ ಆಗಿದೆ ಅಂದ್ಬಿಟ್ಟು. ಫುಲ್ ಚಿಕನ್ನು ಆ ಥರನೂ.